ಹಲೋ ಸ್ನೇಹಿತರೆ, ಹೇಗಿದ್ದಾರೆ ಎಲ್ಲರೂ? ನಾನಂತೂ ಸಖತ್ತಾಗಿದ್ದೀನಿ. ನೀವು ನೋಡ್ತಾ ಇದ್ದೀರಾ Mantu Bijapur YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ, Instagram ಅಲ್ಲಿ ನೀವು ಗೇಮ್ ಆಡ್ಬೋದು ಅಂದ್ರೆ ನಂಬ್ತೀರಾ? ಎಸ್, ನಂಬ್ಲೇಬೇಕು ಸ್ನೇಹಿತರೆ. Instagram ಅಲ್ಲಿ ಒಂದು ಹೊಸದಾಗಿ ಒಂದು ಬೆಂಕಿ ಫ್ಯೂಚರ್ ಅಪ್ಡೇಟ್ ನ ತಂದಿದ್ದಾರೆ. ಓಕೆ, ಏನಪ್ಪಾ ಈ ಫ್ಯೂಚರ್ ಅಪ್ಡೇಟ್ ಅಪ್ಪ ಅಂತಂದ್ರೆ, ನೋಡ್ಬೋದು ನೀವು Instagram ಅಲ್ಲಿ ಕಾಮನ್ ಆಗಿ ನೀವೆಲ್ಲ ಮೆಸೇಜ್ ಕೂಡ ಮಾಡ್ತಾ ಇರ್ತೀರಾ. ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ, ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್, ಈ ತರ ಎಲ್ಲ ಕಾಮನ್ ಆಗಿ ಪ್ರತಿದಿನ ಕೂಡ ಮೆಸೇಜ್ ಕೂಡ ಮಾಡ್ತಾ ಇರ್ತೀರಾ. ಕೆಲವೊಂದ್ ಟೈಮ್ ಏನಾಗುತ್ತಪ್ಪ ಅಂದ್ರೆ, ನೀವು ಮೆಸೇಜ್ ಮಾಡ್ತಾ ಇರ್ತೀರಾ, ಅವರು ಬೇಗ ಬೇಗ ರಿಪ್ಲೈ ಕೂಡ ಮಾಡ್ತಾ ಇರಲ್ಲ. ಆ ಟೈಮಲ್ಲಿ ನಿಮ್ಗೆ ತುಂಬಾನೇ ಬೋರಿಂಗ್ ಆಗ್ತಾ ಇರುತ್ತೆ, ತುಂಬಾನೇ ಬೇಜಾರಾಗ್ತಾ ಇರುತ್ತೆ. ಓಕೆ, ಆ ಸಮಯದಲ್ಲಿ ನೀವು ಕೂಡ ಈಸಿಯಾಗಿ ಟೈಮ್ ಪಾಸ್ ನ ಮಾಡ್ಬೋದು. ಯಾವ ರೀತಿ ಅಂತ ನೋಡ್ಬೋದು, ಗೇಮ್ ಆಡಿ ಕೂಡ ನೀವು ಈಸಿಯಾಗಿ ಟೈಮ್ ಪಾಸ್ ಕೂಡ ಮಾಡ್ಬೋದು. ಓಕೆ ಸ್ನೇಹಿತರೆ, ಇವಾಗ ಯಾವ ರೀತಿ Instagram ಅಲ್ಲಿ ಗೇಮ್ ಆಡ್ಬೇಕು ಅಂತ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ, ಆಯ್ತಾ ಲೈಕ್. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ನ ಕೊಡ್ತಾ ಇದ್ದೀನಿ. ಆದಷ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಓಕೆ ಸ್ನೇಹಿತರೆ, ನಾನು ಇವಾಗ ಪಕ್ಕದಲ್ಲಿ ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿ ತೋರಿಸ್ತೀನಿ. ಅದೇ ರೀತಿ ನೀವು ಕೂಡ ಫಾಲೋ ಕೂಡ ಮಾಡ್ಬೋದು. ಓಕೆ, ನೋಡ್ಬೋದು, ನಾನು ಇವಾಗ ಆಲ್ರೆಡಿ ಸ್ಕ್ರೀನ್ ರೆಕಾರ್ಡಿಂಗ್ ನ ಆನ್ ಮಾಡ್ಕೊಂಡಿದ್ದೀನಿ. ಆನ್ ಮಾಡ್ಕೊಂಡಿದ ತಕ್ಷಣ ಇವಾಗ ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ನಾನು ಪ್ಲೇ ಸ್ಟೋರ್ ಗೆ ಹೋಗಿ, ಪ್ಲೇ ಸ್ಟೋರ್ ಗೆ ಹೋದ ತಕ್ಷಣ ನೋಡ್ಬೋದು ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣ ಮೇಲ್ಗಡೆ ಸರ್ಚ್ ಬಾರ್ ಅಲ್ಲಿ ಇಲ್ಲಿ Instagram ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ತಕ್ಷಣ ನೋಡ್ಬೋದು ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನಾನು ಆಲ್ರೆಡಿ ಇವಾಗ Instagram ನ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜನದ ಇಲ್ಲಿ ಅಪ್ಡೇಟ್ ಕೇಳಿರುತ್ತೆ, ಅಪ್ಡೇಟ್ ನ ಮಾಡ್ಕೊಂಡು ನಂತರ ನೀವು ಓಪನ್ ಅಂತ ಕೊಡಿ. ಓಕೆ, ನಾನು ಇವಾಗ ಅಪ್ಡೇಟ್ ಮಾಡ್ಕೊಂಡಿದ್ದೀನಿ, ಓಪನ್ ಅಂತ ಕೊಡ್ತೀನಿ. ಓಪನ್ ಅಂತ ಕೊಟ್ಮೇಲೆ ನೋಡ್ಬೋದು ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಮತ್ತೆ ನೀವು ಕಾಮನ್ ಆಗಿ ಇಲ್ಲೆಲ್ಲ ರೀಲ್ಸ್ ಕೂಡ ನೋಡ್ತಾ ಇರ್ತೀರಾ ಈ ರೀತಿ. ಓಕೆ, ನೋಡ್ಬೋದು ಈ ರೀತಿ ಕಾಮನ್ ಆಗಿ ಎಲ್ಲ ರೀಲ್ಸ್ ಎಲ್ಲ ನೋಡ್ತಾ ಇರ್ತೀರಾ. ಮತ್ತೆ ಮೆಸೇಜ್ ಕೂಡ ಈ ರೀತಿ ಮಾಡ್ತಾ ಇರ್ತೀರಾ. ಓಕೆ, ಮೆಸೇಜ್ ಮಾಡ್ತಾ ಯಾವ ರೀತಿ ಒಂದು ಗೇಮ್ ನ ಆಡ್ಬೋದು ಅಂತ ಕೂಡ ತೋರಿಸ್ತೀನಿ, ನೋಡ್ಬೋದು ನೀವು ಇಲ್ಲಿ. ಓಕೆ, ನಾನು ಇವಾಗ ಸಿಂಪಲ್ ಆಗಿ ನಮ್ಮ ಫ್ರೆಂಡ್ಗೆ ಒಂದು ಮೆಸೇಜ್ ನ ಮಾಡ್ತೀನಿ. ಓಕೆ, ಹಾಯ್ ಅಂತ ಮೆಸೇಜ್ ಮಾಡಿದೆ. ಅವನು ಇವಾಗ ಆನ್ಲೈನ್ ಅಲ್ಲಿ ಇದ್ದಾನೆ, ಬಟ್ ರಿಪ್ಲೈ ಕೂಡ ಮಾಡ್ತಾ ಇಲ್ಲ. ಓಕೆ, ಈ ಟೈಮಲ್ಲಿ ನಮಗೆ ಬೋರ್ ಏನಾದ್ರು ಆದ್ರೆ ಇವಾಗ ಯಾವ ರೀತಿ ಗೇಮ್ ಆಡೋದು? ಓಕೆ, ಸಿಂಪಲ್ ಆಗಿ ನೋಡ್ಬೋದು, ಇಲ್ಲಿ ಕೆಳಗಡೆ ಎಮೋಜಿ ಅಂತ ಇರುತ್ತೆ, ಯಾವ್ದ್ರ ಮೇಲೆ ಕ್ಲಿಕ್ ನ ಮಾಡ್ಕೊಂಡು ಸಿಂಪಲ್ ಆಗಿ ಒಂದು ಎಮೋಜಿನ ನಿಮ್ ಫ್ರೆಂಡ್ಗೆ ಶೇರ್ ಮಾಡಿ. ಶೇರ್ ಮಾಡಿದ ತಕ್ಷಣ ನೋಡ್ಬೋದು ಈ ರೀತಿ ಎಮೋಜಿ ಕೂಡ ಸೆಂಡ್ ಆಯ್ತು. ಸೆಂಡ್ ಆಗಿದ ತಕ್ಷಣ ನೋಡ್ಬೋದು, ಅದು ಇವಾಗ ಗೇಮ್ ಆಡ್ಬೇಕಪ್ಪ ಅಂತಂದ್ರೆ ಆ ಎಮೋಜಿ ಮೇಲೆ ಕ್ಲಿಕ್ ನ ಮಾಡಿ. ಕ್ಲಿಕ್ ನ ಮಾಡಿದ ತಕ್ಷಣ ನೋಡ್ಬೋದು ಇವಾಗ ಗೇಮ್ ಓಪನ್ ಆಯ್ತು. ಓಕೆ, ನೋಡ್ಬೋದು ಸ್ನೇಹಿತರೆ, ತುಂಬಾನೇ ಕ್ರೇಜಿ ಆಗಿದೆ ಗೇಮ್ ಅಂತೂ. ತುಂಬಾನೇ ಟೈಮ್ ಕೂಡ ಆರಾಮಾಗಿ ಒಂದು ಟೈಮ್ ಪಾಸ್ ಅಂತಾನೆ ಹೇಳ್ಬೋದು. ಮತ್ತೆ ತುಂಬಾನೇ ಇಷ್ಟ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ. ನೋಡ್ಬೋದು ಇಲ್ಲಿ ಪಾಯಿಂಟ್ ಕೂಡ ತೋರಿಸ್ತಾ ಇರುತ್ತೆ, ಮೂರ್ ಪಾಯಿಂಟ್. ಹಾಗೆ ಕಲರ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಅಂದ್ರೆ ಬೋರಿಂಗ್ ಆಗಬಾರ್ದಂತ, ಒಂದೇ ಕಲರ್ ಇದ್ರೆ ಬೋರಿಂಗ್ ಆಗುತ್ತೆ ಅಂತ ಹೇಳಿ ಕಲರ್ ಕೂಡ ನೋಡ್ಬೋದು, ಬೇರೆ ಕಲರ್ ಇವಾಗ ಚೇಂಜ್ ಆಯ್ತು. ಮತ್ತೆ ಇದು ಸ್ಪೀಡ್ ಕೂಡ ಜಾಸ್ತಿ ಆಗುತ್ತೆ, ಅಂದ್ರೆ ಪಾಯಿಂಟ್ ಜಾಸ್ತಿ ಆದಂಗೆಲ್ಲ ಇದರ ಗೇಮಿನ ಸ್ಪೀಡ್ ಕೂಡ ಜಾಸ್ತಿ ಆಗುತ್ತೆ. ನೋಡ್ಬೋದು ಪಾಯಿಂಟ್ ಕೂಡ ನೀವು ಜಾಸ್ತಿ ಸ್ಕೋರ್ ನ ಮಾಡಿದ್ರೆ ಅವರು ಕೂಡ ಈ ಗೇಮ್ ನ ಆಡ್ಬೋದು. ಅವರು ನೀವು ಎಟ್ ಎ ಟೈಮ್ ಆಟೋಮೆಟಿಕಲಿ ನೀವು ಕೂಡ ಗೇಮ್ ನ ಆಡ್ಬೋದು, ಮತ್ತೆ ಅವರು ಕೂಡ ನಿಮ್ ಫ್ರೆಂಡ್ಸ್ ಕೂಡ ಗೇಮ್ ನ ಆಡ್ಬೋದು. ನೋಡ್ಬೋದು.
ಓಕೆ, ನೋಡ್ಬೋದು ಸ್ನೇಹಿತರೆ ಎಷ್ಟು ಸ್ಪೀಡ್ ಆಯ್ತು ಅಂತ ಇವಾಗ. ಓಕೆ, ನೋಡ್ಬೋದು ನಾನು ಇವಾಗ ಔಟ್ ಆದೆ, ಗೇಮ್ ಓವರ್ ಅಂತ ಬಂತು. ಓಕೆ, ಮತ್ತೆ ನೀವು ರಿಪೀಟ್ ಕೂಡ ಆಡ್ತಿದ್ದೀರಾ ಅಂತಂದ್ರೆ ಇಲ್ಲಿ ಪ್ಲೇ ಅಗೇನ್ ಅಂತ ಇದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೆ ರಿಪೀಟ್ ಕೂಡ ಗೇಮ್ ನ ಆಡ್ಕೋಬಹುದು. ಓಕೆ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಿಮ್ಮ ಪ್ರೀತಿಯಿಂದ ಒಂದು ಲೈಕ್ ನ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ನ ಕೊಡ್ತಾ ಇರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.